ಓಂ ಪರಾತ್ಪರ ಪರಾಶಕ್ತಿಯೇ ನಮಃ. ಶ್ರೀ ಗುರುದೇವ್. ಆತ್ಮೀಯ ಸಾಧಕ ಬಳಗಕ್ಕೆ ನನ್ನ ಪ್ರೀತಿಪೂರ್ವಕ ಶರಣು ಶರಣಾರ್ಥಿ. ಯಾವತ್ತು ಈ ಶಾಬರಿ ದೀಕ್ಷೆಯನ್ನು ಕೊಡಲಿಕ್ಕೆ ಶುರು ಮಾಡಿದೆವೋ ಅನೇಕ ಸಂದೇಹಗಳು, ಅನುಮಾನಗಳು, ಆನಂತರ ತಪ್ಪು ತಿಳುವಳಿಕೆಗಳು ಶುರುವಾದವು ಸಾಧಕರಲ್ಲಿ. ಅನೇಕ ಪ್ರಶ್ನೆಗಳನ್ನು ನೀವೆಲ್ಲರೂ ಹಾಕುವಂತ ಹೋದ್ರಿ. ಆನಂತರ ಎಷ್ಟೋ ಜನ ಶಾಬರಿ ದೀಕ್ಷೆಯನ್ನು ಆಶ್ರಮಕ್ಕೆ ಬಂದು ನೇರ ದೀಕ್ಷೆ ತಗೊಂಡ್ರು. ಆನಂತರ ಅತ್ಯಂತ ದೂರ ಇರತಕ್ಕಂಥ ಗೋವಾ, ಬೆಂಗಳೂರು, ಕೊಯಂಬತ್ತೂರು, ಮದ್ರಾಸಿನಿಂದ ಏನು ತೆಗೆದುಕೊಂಡರು, ಅವ್ರು ಬರಲಿಕ್ಕಾಗದೆ ದೂರಗಾಮಿ ದೀಕ್ಷೆಯನ್ನು ಪಡ್ಕೊಂಡ್ರು. ಈ ದೂರಗಾಮಿ ದೀಕ್ಷೆಯ ಕುರಿತಂತೆ, ದೂರಗಾಮಿ ದೀಕ್ಷೆಯನ್ನು ಹೆಂಗೆ ತಗೋಬೇಕು, ನಾವಿಲ್ಲಿ ಹೆಂಗೆ ಕೊಡ್ತೀವಿ, ಏನು ಎಂಥದು, ಇದರ ಕುರಿತು ಕೆಲವು ಮಾಹಿತಿಗಳನ್ನು ನಿಮ್ಮ ಮುಂದೆ ಹಂಚಿಕೊಳ್ತಾ ಇದ್ದೇನೆ. ಫೋನ್ ಮಾಡ್ತೀರಿ ನಮಗೆ, ಇದು ಗುರುದಕ್ಷಿಣೆ ಕಳಿಸ್ತೀರಿ, ಫೋಟೋ ಕಳಿಸ್ತೀರಿ. ಫೋಟೋ ಯಾಕೆ ಬೇಕಪ್ಪ ಅಂತಂದರೆ, ನಾ ಫೋಟೋ ಕೇಳ್ತೀನಲ್ಲ, ಯಾತಕ್ಕೆ ಬೇಕು ಯಾತಕ್ಕೆ ಬೇಕು ಅಂದರೆ ನಾನು ದೀಕ್ಷೆ ಯಾರಿಗಂತ ಕೊಡಲಿ, ಹಾಂ ಯಾರಿಗಂತ ಕೊಡಲಿ? ಹ್ಞೂ ನಾನು ಕೊಡ್ತಕ್ಕಂಥ ವ್ಯಕ್ತಿಯ ಕನಿಷ್ಠ ಒಂದು ಮುಖಪರಿಚಯ ಬೇಕಲ್ಲ. ನಿಮ್ಮನ್ನು ನೋಡಿದರೆ ಆ ಮಾತು ಬೇರೆ, ಎಂದೋ ಎಂದೋ ನೋಡಿದರೆ ಇಲ್ಲಿ ದೂರಗಾಮಿ ದೀಕ್ಷೆಯನ್ನು ನಿಮ್ಮ ಮುಖವನ್ನು ನನ್ನ ಮುಂದೆ ನಿಲ್ಲಿಸ್ಕೊಂಡು ಅದನ್ನು ಕೊಡ್ಬೋದಪ್ಪ. ನಿಮ್ಮನ್ನು ನೋಡೇ ಇಲ್ಲ ಅಂದ್ಮ್ಯಾಗ ನನಗೆ ಮತ್ತು ನಾನು ಹೆಂಗೆ ಕೊಡ್ಲಿಕ್ಕೆ ಬರ್ತದೆ? ಅದಕ್ಕೆ ನಿಮ್ಮದೊಂದು ಇತ್ತೀಚಿನ ಭಾವಚಿತ್ರ ಹಾಕ್ರಿ ಅಂತ ಹೇಳ್ತೀನಿ ನಾನು. ತುಂಬ ಕೆಲವು ಮಂದಿ ಈ ಹತ್ತು ಇಪ್ಪತ್ತು ವರ್ಷದ ಹಿಂದೆಲ್ಲ ಹಾಕಿರ್ತಾರೆ. ನಾನು ನೋಡ್ತೀನಿ ವಾಟ್ಸಾಪ್ ಗ್ರೂಪ್ನೊಳಗೆ ಒಂದು ಬೇರೆ ಇರ್ತದೆ, ಆನಂತರ ಅವ್ರು ಕಳಿಸೋದೊಂದು ಬೇರೆ ಇರ್ತದೆ. ಹಾಂ, ಹಂಗಾಗಬಾರ್ದು. ಇತ್ತೀಚಿನ ಭಾವಚಿತ್ರವನ್ನು ನೀವು ನನಗೆ ಸ್ವಲ್ಪ ಕ್ಲೋಸಪ್ ಭಾವಚಿತ್ರವನ್ನು ಕಳಿಸಿದರೆ ದೀಕ್ಷೆ ಕೊಡುವ ಕಾಲಕ್ಕೆ ನಿಮ್ಮ ಮುಖಾರವಿಂದವು ನನ್ನ ಕಣ್ಮುಂದೆ ಬರ್ತದೆ. ಅದಕ್ಕೆ ನಾನು ನಿಮ್ಮನ್ನು ನೆನೆಸಿಕೊಂಡು ನಾನು ದೀಕ್ಷೆಯನ್ನು ಕೊಡ್ಬೋದಾಗಿದೆ. ಓಕೆ, ಆಯಿತು. ಇನ್ನು ಫೋಟೋ ಕಳಿಸಿದ್ರಿ, ಗುರುದಕ್ಷಿಣೆ ಕಳಿಸ್ತೀರಿ, ಅದು ಎಷ್ಟು ನಿಮ್ಮ ನಿಮ್ಮ ಇಷ್ಟ. ನಾನು ಎಂದು ಯಾರಿಗೂ ಇಂತಿಷ್ಟು ಕಳಿಸ್ರಿ ಅಂತ ನಾ ಹೇಳೇ ಇಲ್ಲ. ಗುರುದಕ್ಷಿಣೆ ಇದು ಗುರುದಕ್ಷಿಣೆ. ಯಾರೋ ಒಂದು ಐದುರು ಕಳಿಸ್ತಾರೆ, ಯಾರೋ ಸಾವಿರ ಕಳಿಸ್ತಾರೆ, ಅದು ಅವರವರ ಭಕ್ತಿ, ಅವರವರ ಶಕ್ತಿ. ಹ್ಞೂ ಕೆಲ ಮಂದಿ ನಿಮ್ಗೆ ಗೊತ್ತಿರಲಿ, ಕೆಲ ಮಂದಿ ಫ್ರೀನೂ ತೊಗೊಂಡಾರೆ, ಎಷ್ಟೋ ಜನ ಫ್ರೀ ತೊಗೊಂಡಾರ. ಕೆಲ ಮಂದಿ ಐದು ರೂಪಾಯಿ ಕೊಟ್ಟಿದ್ದಾರೆ, ಕೊಡ್ರಪ್ಪ ಅಂತೆ ನಾನು. ಕೆಲ ಮಂದಿ ಐವತ್ತೊಂದು ಕೊಟ್ಟಾರ. ಆದ್ರೆ ನಂದೇನಂತಂದ್ರೆ, ನಿಮ್ಮ ಹತ್ರ ಹಣ ಇದ್ದಾಗ ಸ್ವಲ್ಪ ಹೆಚ್ಚು ಕೊಟ್ಟರೆ ತಪ್ಪೇನಾಗ್ತದೆ? ನಮ್ಮ ಆಶ್ರಮದ ಗುರುಗಳ ಮೂಲಕ ಈ ದೀಕ್ಷೆ ತೆಗೆದುಕೊಳ್ಳೋರ ಮೂಲಕ ಸ್ವಲ್ಪ ಹೆಚ್ಚು ಕೊಟ್ಟಂಗೆ ಆಗ್ತದೆ, ದೇನೆ ಕೊಟ್ಟಂಗೆ ಆಗ್ತದೆ, ದಾನ ಮಾಡ್ದಂಗೆ ಆಗ್ತದೆ. ಆದರೆ ನಾನು ಅದನ್ನು ಕೂಡ ಇಂತಿಷ್ಟೇ ಅಂತ ಹೇಳೋದಿಲ್ಲ, ಅದು ನಿಮ್ಮ ಇಷ್ಟ.
ಹಾಂ, ನಿಮ್ಮ ಭಕ್ತಿ ನಿಮ್ಮ ಶಕ್ತಿ. ಪ್ರೀತಿಯಿಂದ ನಾನೊಂದು ಶಕ್ತಿಯ ದೀಕ್ಷೆಯನ್ನು ತಗೊಳ್ತಾ ಇದ್ದೀನಿ, ನಾ ಇಷ್ಟು ಕೊಟ್ಟರೆ ಚೆನ್ನಾಗಿರುತ್ತಲ್ಲ ಅನ್ನೋ ಮನೋಭಾವದಿಂದ. ಮತ್ತು ತಾ ಇದು ಏನು ದ್ವಂದ್ವ ಮಾಡ್ಕೋಬೇಡಿ, ಇಷ್ಟು ಕೊಟ್ಟರೆ ಸರಿಯಾಗುತ್ತೋ ಅಷ್ಟು ಕೊಟ್ಟರೆ ಸರಿಯಾಗುತ್ತೋ ನಾನು ಕೇಳಲೇಬೇಡಿ. ನಿಮ್ಮ ಶಕ್ತಿ ಪ್ರೀತಿಯಿಂದ ಎಷ್ಟು ಕೊಡಲಿಕ್ಕೆ ಶಕ್ಯದೋ ಅಷ್ಟು ಕೊಡಿ. ಹೌದಾ? ನಾ ಈಗ ಐದು ರೂಪಾಯಿ ಕೊಟ್ಟರು ಹತ್ತು ರೂಪಾಯಿ ಕೊಟ್ಟರು ಅಂತ ನಾ ಕೇಳಿದ ಕೂಡಲೇ ನೀವು ಹತ್ತು ರೂಪಾಯಿ ಕಳ್ಸೋಕೆ ಪ್ರಯತ್ನ ಮಾಡಬೇಡ್ರಿ. ಇದ್ದರೆ ಹೆಚ್ಚು ಕಳಿಸ್ರಿ, ಇರದೇ ಹೋದರೆ ನಿಮ್ಮ ನಿಮ್ಮ ಸ್ಯಾಲ್ರಿ ಒಂದು ನೂರ ರೂಪಾಯಿ ಅದ, ಒಂದು ಎರಡು ಸಾವಿರ ರೂಪಾಯಿ ಅದ ಅಂದಾಗ ನೀವೇನು ಕಳಿಸ್ಲಿಕ್ಕೆ ಶಕ್ಯದ? ಇದು ವ್ಯವಹಾರದ ವ್ಯವಹಾರಕ್ಕಾಗಿ ನಾ ಮಾಡ್ತಾಯಿಲ್ಲ. ನೀವು ತಗೋಬೇಕಾಗಿದೆ ದೀಕ್ಷಾ, ಮಂತ್ರ ದೀಕ್ಷೆಯನ್ನು ತೆಗೆದುಕೊಳ್ತಾ ಇದ್ದೀರಿ. ಅದು ಶಾಸ್ತ್ರ ಇದೆ. ಗರ್ಭಿಣಿಯ ಕಡೆ ಹೋಗಬೇಕಾದಾಗ, ಗುರುಗಳ ಕಡೆ ಹೋಗಬೇಕಾದಾಗ, ಉಪದೇಶ ಪಡಿಬೇಕಾದಾಗ, ಮತ್ತು ದವಾಖಾನೆಗೆ ಯಾರನ್ನು ಭೇಟಿ ಕೊಡೋಕೆ ಹೋಗಬೇಕಾದ್ರೆ ಒಬ್ಬ ಖಾಲಿ ಕೈಲಿ ಹೋಗಬಾರ್ದು. ಹಣ್ಣು ಹಂಪಲ ದಕ್ಷಿಣೆಯೊಂದಿಗೆ ಅವ್ರು ಕೊಟ್ಟ, ಯಾಕಂದರೆ ದಕ್ಷಿಣೆ ಅವರಿಗೆ ಏನಾದರೂ ಸಹಾಯ ಮಾಡಿದಾಗ ಅವ್ರಿಗೆ ಸ್ವಲ್ಪ ಹೆಲ್ಪ್ ಆಗುತ್ತೆ, ಸಂತೋಷ ಆಗುತ್ತಲ್ಲ ದವಾಖಾನೆಗಿದ್ದವರಿಗೆ. ಹಾಗೆ ಆ ರೀತಿಯೊಳಗೆ ಗುರುಗಳಿಗೆ ಒಂದಿಷ್ಟು ಗುರುದಕ್ಷಿಣೆ ಸಮರ್ಪಿಸಿ ನೀವು ಕೊಡಬೇಕಾಗತ್ತೆ. ಇಲ್ಲಿ ಬಂದರೆ ಹಣ್ಣು ಹಂಪಲ ಅವೆಲ್ಲ ಇಡಬೇಕಾಗತ್ತೆ, ಪಂಚಫಲಾಹಾರ ಅಂತ ನಾವು. ಈ ಲೇಖ ಸಮ ನೇರವಾದ ದೀಕ್ಷೆ ತಗೊಳಕ್ಕೆ ಬಂದಾಗ ಗುರುದಕ್ಷಿಣೆಯೊಂದಿಗೆ ಪಂಚಫಲಾಹಾರ ಕೂಡ ಕೊಡಬೇಕಾಗತ್ತೆ. ಆದ್ರೆ ನೀವು ದೂರಗಾಮಿ ದೀಕ್ಷೆ ತಗೊಳ್ಳೋದ್ರಿಂದ ಅದು ಶಕ್ಯ ಇರುವುದಿಲ್ಲ. ಓಕೆ, ನೀವು ಫೋಟೋ ಕಳಿಸಿದಿರಿ, ಗುರುದಕ್ಷಿಣೆ ಕೊಟ್ರಿ. ಈಗ ಎಷ್ಟೋ ಜನ ಇಷ್ಟು ಕೊಟ್ಟು ಸುಮ್ ಕುಂತ್ಬಿಡ್ತಾರೆ. ನನಗೆ ಗೊತ್ತೇ ಆಗೋದಿಲ್ಲ, ನೀವು ಕೊಟ್ಟಿರಿ ಅನ್ನೋದು ಗೊತ್ತಾಗೋದಿಲ್ಲ, ಎದಕ್ಕೆ ಕೊಟ್ಟಿರಿ ಅನ್ನೋದು ಗೊತ್ತಾಗೋದಿಲ್ಲ, ಯಾರು ಅನ್ನೋದು ಗೊತ್ತಾಗೋದಿಲ್ಲ. ಯಾಕಂದ್ರೆ ಸುಮ್ಮನೆ ಕೊಟ್ಟು ಕಳಿಸಿ ಕೊಟ್ಟರು ನಮ್ಗೆ ಹೆಂಗೆ ಗೊತ್ತಾಗುತ್ತೆ ಹೇಳಿ? ಹ್ಞೂ ಒಮ್ಮೊಮ್ಮೆ ಯಾರಿಗೆ ಅದನ್ನು ಮೆಸೇಜ್ ಕೂಡ ನೋಡೋಕೆ ಹೋಗೋದಿಲ್ಲ, ಯಾಕಂದ್ರೆ ನನಗೆ ಟೈಮೇ ಇರೋದಿಲ್ಲ. ಆದ ಕಾರಣ ನೀವು ತಪ್ಪು ತಿಳ್ಕೊಬೇಕಾಗಿಲ್ಲ. ಓಕೆ, ಈಗ ದೀಕ್ಷೆಯನ್ನು ತೆಗೆದುಕೊಳ್ಳೋ ಕಾಲಕ್ಕೆ ನಾನು ಇನ್ ಯಾವುದು ವಾರ ತೊಗೋಬೇಕು, ಇಂಥ ದಿವಸ ತೊಗೋಬೇಕಾ ಅಂದೆಲ್ಲ ಕೇಳ್ತಾರೆ. ನೋಡಿ, ಎಲ್ಲವೂ ಶುಭಗಳಿಗೆ ಎಲ್ಲವೂ ಶುಭವಾರವೇ. ಆದಾಗ್ಯೂ ಸಹಿತ ಮನಸ್ಸಿಗಿಂತ ದೊಡ್ಡದು ಯಾರೂ ಇಲ್ಲ. ಮನಸ್ಸಿನಾಗ ಏನು ಬರ್ತದೆ, ಇದು ಶುಭ ಮುಹೂರ್ತ ಅಲ್ಲ ಅಂತ ಬಂದ್ರಪ್ಪ ಅಂದ್ರೆ ಮತ್ತೊಂದು ಮುಹೂರ್ತ ತಗೋರಿ, ನೀವೇ ಒಂದು ಕೊಡಿ, ಆಯ್ತಿಲ್ಲೋ? ಉದಾಹರಣೆ ಕೆಲವು ಮಂದಿಗೆ ರವಿವಾರ, ಸೋಮವಾರ, ಬುಧವಾರ, ಗುರುವಾರ ಇವು ಚಲೋ ಅನಿಸ್ತದೆ. ವೈಯಕ್ತಿಕವಾಗಿ ನನಗೂ ಕೂಡ ಸೋಮವಾರ ಗುರುವಾರ ಭಾಳ ನನ್ನ ಅಪ್ಯಾಯಮಾನ, ನನಗೆ ಅದು ನನ್ನ ದೌರ್ಬಲ್ಯ. ಹಾಗೆ ನಿಮಗೂ ಏನಾದರೂ ಇದ್ದರೆ ಅದೇ ವಾರ ತೊಗೊತೀನಿ ಅಂತ ಹೇಳ್ರಿ. ಮತ್ತು ಸಮಯ ನಿಮಗೆ ಯಾವುದು ಒಗ್ತದೋ ಸಮಯ ಕೊಡಿ. ನನಗೆ ಆ ಸಮಯ ಒಗ್ತಪ್ಪ ಅಂದ್ರೆ, ನಾನು ಫ್ರೀ ಇದ್ದಪ್ಪ ಅಂದ್ರೆ ಅದೇ ಸಮಯ ಕೊಡ್ತೀನಿ ಅಂತ. ಸೊ ಯಾಕಂದರೆ ನೀವು ಎಂಪ್ಲಾಯೀಸ್ ಇರ್ತೀರಿ, ಬೆಳಗ್ಗೆ ಎಂಟು ಗಂಟೆಗೆ ಹೋಗ್ತೀರಿ, ಸಾಯಂಕಾಲ ಒಂಬತ್ತು ಗಂಟೆಗೆ ಬರ್ತೀರಿ ಅಂದಾಗ ನಿಮ್ಮ ಟೈಮಿಗೆ ನನಗೆ ಹೇಳಿ, ಆಯಿತಾ? ಫೋಟೋ ಕಳಿಸಿದಿರಿ, ಗುರುದಕ್ಷಿಣೆ ಕಳಿಸಿದಿರಿ, ವಾರ ಹೇಳಿದಿರಿ, ಸಮಯ ಹೇಳಿದಿರಿ. ಈಗ ನೀವು ಏನು ಮಾಡಬೇಕು, ಮುಂದೆ ದೀಕ್ಷಾ ಪ್ರೊಸೆಸ್ ಶುರು ಆಗುತ್ತೆ.
ನಿಮ್ಮ ಮನೆಯ ದೇವಮಂದಿರ ಅಥವಾ ಪೂಜಾ ಮಂದಿರ ಅಂತ ಏನು ಕರಿತೀವಿ, ಅದರಲ್ಲಿ ನೀವು ದೀಕ್ಷೆ ತೆಗೆದುಕೊಳ್ಳುವ ಕಾಲಕ್ಕೆ ಕೂತ್ರೆ ಅತ್ಯಂತ ಶ್ರೇಷ್ಠ. ಯಾಕಂದರೆ ನೀವು ದೀಕ್ಷೆ ತೆಗೆದುಕೊಳ್ಳೋ ಕಾಲಕ್ಕೆ ಪರಮಾತ್ಮನ ಸಾನ್ನಿಧ್ಯ ಮತ್ತು ಒಂದು ದೀಪಾಂಜಲಿ ಅಂದರೆ ಏನು ನಂದಾದೀವಿಗೆ, ನಂದಾದೀಪ ಅಂತೀವಲ್ಲ, ಸತತ ದೀಪ ಉರಿತಿರ್ಬೇಕದು. ಮತ್ತು ಅಲ್ಲಿ ಒಂದಿಷ್ಟು ಉದಿನ ಕಡ್ಡಿ ಹಚ್ಚಿ ಧೂಪ ಬರಬೇಕು, ದೀಪ ಮತ್ತು ಧೂಪ ಅಲ್ಲಿ ಇರಬೇಕು. ಮತ್ತು ನೀವು ಪೂರ್ವ ದಿಕ್ಕಿಗೆ ಕೂಡಬೇಕು, ಪೂರ್ವ ಅಥವಾ ಉತ್ತರ. ಮತ್ತು ಪೂರ್ವ ಉತ್ತರಕ್ಕೆ ಪ್ರಶಸ್ತವಾಗಿರದೆ ಹೋದಪ್ಪ ಅಂದ್ರೆ ಈವನ್ ಪಶ್ಚಿಮ ದಿಕ್ಕಿಗೂ ಕೂಡ, ಬಟ್ ಫಸ್ಟ್ ಪ್ರಶಸ್ತಿಯ ಪೂರ್ವ, ಎರಡನೇದು ಉತ್ತರ, ಮೂರನೇದು ಪಶ್ಚಿಮ. ದಕ್ಷಿಣ ದಿಕ್ಕಿಗೆ ಬೇಡ. ಯಾತಕ್ಕೆ ಅಂತ ಕೇಳಿದ್ರೆ ನನಗೆ ಹೇಳ್ತೀರಂತೆ ಯಾಕೆ ದಕ್ಷಿಣ ದಿಕ್ಕಿಗೆ ಕೂಡಬಾರ್ದು. ಅದರಿಂದ ನಮ್ಮ ಶರೀರದ ಮೇಲೆ ಸಾಧನಾ ಮಾಡಿಕೊಳ್ಳುವಾಗ ಅದರ ಫಲ ಬೇರೆ ಆಗ್ತದೆ ಅನ್ನೋಕ್ಕೆ ಹೆಚ್ಚಿಗೆ ಬೇಡ ಅಂತೀರ ಅಷ್ಟೇ. ಸೊ ಪೂರ್ವ, ಉತ್ತರ, ಈವನ್ ಪಶ್ಚಿಮಕ್ಕೂ ಕೂಡ ಕೊನೆಯದಾಗಿ ಕೂಡಬಹುದಾಗಿದೆ. ಒಂದು ಮನೆ ಅಥವಾ ಚಾಪೆ ಅಥವಾ ಕಂಬಳಿಯನ್ನು ಹಾಕೋಬೇಕು. ಪೂರ್ವ ದಿಕ್ಕಿಗೆ ಕೂಡ್ರಿ, ಉತ್ತರ ದಿಕ್ಕಿಗೆ ಕೂಡ್ರಿ, ಪಶ್ಚಿಮ ದಿಕ್ಕಿಗೆ ಕೂಡ್ರಿ. ಓಕೆ, ಈ ಕೆಳಗಡೆ ಹಾಗೆ ನೆಲದ ಮೇಲೆ ಕೂಡಬೇಡಿ. ಆಯಿತು, ಕೂತ್ರಿ. ಏನು ಮಾಡ್ಕೋಬೇಕು? ಎಷ್ಟೋ ಜನಕ್ಕೆ ನಾ ಹೇಳ್ತೇನೆ, ನಿಮ್ಮ ಯಾಕಂದರೆ ಸುಮ್ಮನೆ ನಾ ಇಲ್ಲಿ ಕೊಡೋಕೆ ಶುರು ಮಾಡ್ತೇನೆ, ನಿಮ್ಮ ಫೋಟೋ ಕಳಿಸಿರ್ತೀರಿ, ಅದನ್ನು ನೋಡ್ಕೊತ ನನ್ನದೇ ಆದಂಥ ಒಂದು ಪ್ರೊಸೆಸ್ ಇದೆ, ನಿಮ್ಮದೇ ಫೋಟೋಕ್ಕೆ ನಾ ಕಳಿಸ್ತೀನಿ. ಹ್ಞೂ, ಅವಾಗ ನಿಮಗೊಂದು ಭಾವನೆ ಬರ್ತದೆ, ಏನು ಹೆಂಗೆ ಕಳಿಸ್ತಾರಪ್ಪ, ಅಲ್ಲಿ ಕೂತ್ಕೊಂಡು ಹೆಂಗೆ ಕಳಿಸ್ತಾರೆ, ಇದು ಮೋಸನು ಅಂತ ಅನಿಸುತ್ತೆ. ನೋಡಿ, ನಿಮ್ಮ ಮೊಬೈಲ್ಗಳಿಗೆ ಮೆಸೇಜ್ ಬರ್ತಾವ, ವಿಡಿಯೋ ಕ್ಲಿಪ್ ಬರ್ತಾವ, ಎಸ್ ಎಮ್ ಎಸ್ ಬರ್ತಾವ, ಹಾಂ, ಒಂದು ಪುಸ್ತಕ ಕಳಿಸ್ತಾರೆ. ಅದು ಹೆಂಗೆ ಬರ್ತದೆ ಗೊತ್ತಾಗುತ್ತನ? ಅಂತರ್ಜಾಲದ ಮೂಲಕ. ಮತ್ತು ರೇಖಿ ತೊಗೊಂಡವ್ರು ಇರ್ತೀರಿ, ಇಲ್ಲೇ ಕೂತ್ಕೊಂಡು ಅಮೇರಿಕಾದ ಇರ್ತಾರೆ, ರೇಖಿ ಕೊಡ್ತೀರಿಲ್ಲ, ಹೀಲ್ ಮಾಡ್ತೀರಿಲ್ಲೋ, ಮತ್ತು ಅದು ಹೆಂಗೆ ಮಾಡ್ತೀರಿ? ಆನಂತರ ನಿಮಗೆ ಮಾಟ ಮಂತ್ರ ಮಾಡಿಸೋರು ಹೆಂಗೆ ಮಾಡ್ತಾರೆ ಗೊತ್ತದನ? ನಿಮ್ಮ ಕಾಲದ ಮಣ್ಣು ನೀವು ತೆಗೆದುಕೊಂಡು, ನೀವು ಕಟ್ಟಿಸ್ಕೊಂಡು ಉದುರು ಉಗುರು, ನೀವು ಬಳಸಿದ ಬಟ್ಟೆ, ಆನಂತರ ನಿಮ್ಮ ಉಗುಳು, ನಿಮ್ಮ ಉಗುಳು ಅಥವಾ ವೀರ್ಯ, ಅಥವಾ ಯೋನಿಸ್ರಾವ, ಅಥವಾ ಪುರುಷರ ವೀರಸ್ರಾ ಸ್ಖಲನ ಆದಮೇಲೆ ಬರ್ತಕ್ಕಂಥ ರೇ ರೇತಸ್ಸು, ಇವನು ಕಲೆಕ್ಟ್ ಮಾಡ್ಕೋತಾರೆ. ಕೂದಲು, ಕೂದಲು ಹೆಸು ತೊಗೊತಾರೆ, ಉಗುರು ತೊಗೊತಾರೆ, ಕಾಲನ ಮಣ್ಣು ತೊಗೊತಾರೆ. ಇದನ್ನು ಇದ್ರ ಕೂಡ ಒಂದು ಇದನ್ನು ಮಾಡಿ ಅವೆಲ್ಲ ಕೂಡಿಸ್ಕೊಂಡು ಒಂದು ಸಣ್ಣ ಗೊಂಬೆ ತಯಾರು ಮಾಡ್ತಾರೆ. ಇಲ್ಲಿ ನಿಮಗೆ ಚುಚ್ಚಿದ್ರಪ್ಪ ಅಂದ್ರೆ ನಿಮಗೆ ಅಲ್ಲಿ ಒದ್ದಾಡ್ತೀರಿ ನೀವು, ಮತ್ತು ಅದು ಹೆಂಗೆ ಆಗ್ತದೆ? ಹಾಂ, ಇದನ್ನು ನೀವು ಯಾರೂ ಪ್ರಶ್ನೆ ಹಾಕೊಳ್ಳೋದಿಲ್ಲ, ಸುಮ್ಮನೆ ಮೌನವಾಗಿ ಒದ್ದಾಡ್ತೀರಿ. ಬಟ್ ಇಲ್ಲಿ ಕೂತ್ಕೊಂಡು ಯಾರೋ ಕಿಡ್ಡಿ ಹಚ್ಚಿರ್ತಾರೆ, ಯಾರೋ ಮಾಟ ಮಾಡಿಸಿರ್ತಾರೆ, ಯಾರೋ ಬಾಣಮತಿ ಮಾಡ್ತಾರೆ. ಓಕೆ, ಅದು ನಾನು ಇದನ್ನೆಲ್ಲ ಹೇಳಿ ನಿಮ್ಗೆ ಹೆದರ್ಸೋದಿಲ್ಲ. ಓಕೆ, ಹೀಗಿದೆ ದೂರಗಾಮಿ ಒಂದು ಇದನ್ನು ಶಕ್ತಿ ಮತ್ತು ಅದು ದುಷ್ಟ ಶಕ್ತಿ ಇರ್ಬೋದು, ಶಿಷ್ಟ ಶಕ್ತಿ ಇರ್ಬೋದು, ಅದನ್ನು ಟ್ರಾನ್ಸ್ಫರ್ ಮಾಡ್ತಾರೆ ಹಿಂಗೆ ಅಂತರ್ಜಾಲದ ಮೂಲಕ. ಹೇಗೆ ನೀವು ನೀವು ನನಗೆ ರೊಕ್ಕ ರೊಕ್ಕ ಕಳಿಸ್ತೀರಲ್ಲ, ಅಲ್ಲಿ ಕುತ್ಕೊಂಡು ಇದ್ರ ಹಾಕ್ತೀರಿ, ಬರ್ತತಿಲ್ಲ, ಮತ್ತು ರೊಕ್ಕ ಬರ್ತದ, ಸಂದೇಶ ಬರ್ತಾವ, ಚಿತ್ರ ಬರ್ತಾವ, ನಾ ಕಳಿಸಿ ನಾನು ಆಶೀರ್ವಾದ ಬರೋದಿಲ್ಲ. ಏನು ಹೇಗೆ ವಿಚಾರ ಮಾಡ್ತೀರಿ ನೀವು? ಓಕೆ, ನಿಮ್ಮ ಫೋಟೋ ಕಳಿಸಿರ್ತೀರಿ, ನೀವು ಆಶೀರ್ವಾದ ಮಾಡಲಿಕ್ಕೆ ನಾನು ಶುರು ಮಾಡ್ತೀನಿ ದೀಕ್ಷಾ. ನೀವೇನು ಮಾಡಬೇಕಲ್ಲಿ, ಇಲ್ಲಿ ನಾನು ಹೇಳ್ತೀನಿ, ನಿಮ್ಮ ನಡುನೆತ್ತಿ ನೋಡ್ಕೊಳ್ಳಿ ಅಂತ ಹೇಳ್ತೀನಿ. ಇದು ನಡುನೆತ್ತಿ, ಬ್ರಹ್ಮರಂಧ್ರ ಅಂತಾರೆ, ಸಹಸ್ರಾರ ಅಂತಾರೆ. ಇದಕ್ಕೆ ಐದು ನಿಮಿಷ ಸರಿಯಾಗಿ ತಿಕ್ಕೊಡ್ರಿ ಅಂತ ಹೇಳ್ತೀನಿ ನಾನು. ಕೆಲವು ಮಂದಿಗೆ ಹೊಕ್ಕಳ ಮತ್ತು ಹಣಿನಾ ಅಂತ ಕೇಳ್ತಾರೆ. ಅದಕ್ಕೆ ನಾನು ತೋರಿಸ್ತಾ ಇದ್ದೀನಿ, ಇದು ಈ ಭಾಗ, ಇದಕ್ಕೆ ಬ್ರಹ್ಮರಂಧ್ರ ಅಂತಾರೆ. ಇದು ಆತ್ಮನ ಆವಾಗಮನ ದ್ವಾರ, ಅಂದ್ರೆ ಬರುದು ಹೋಗುವುದು, ಆಗಮ ಆಗಮನ ಮತ್ತು ನಿರ್ಗಮನದ ಮಹಾದ್ವಾರ ಇದು, ಗೊತ್ತಾಯ್ತಲ್ಲ? ಇದಕ್ಕೆ ದಶಮದ್ವಾರ ಅಂತಾರೆ. ಒಂಬತ್ತು ರಂಧ್ರ, ನವರಂಧ್ರಗಳದಾವ, ಇದು ಕೊನೆಯ ರಂಧ್ರ, ಮ ದಶಮದ್ವಾರ ಅಂತಾರೆ ಅದಕ್ಕೆ. ಇಲ್ಲಿಂದ ಅಥವಾ ಇಲ್ಲಿಂದ ಕೊಡಬೇಕು ದೀಕ್ಷಾ. ದೀಕ್ಷಾ ಕೊಡುವಾಗ ಶಕ್ತಿ ಇಲ್ಲಿಂದ ಬರ್ತದೆ, ಇಲ್ಲಿಂದ ಬರ್ತದೆ. ಇದು ಭಾಳ ಚಲೋ ಕರೆ. ಆದರೆ ತಿಕ್ಕು ಅಂತ ಹೇಳ್ತೀನಿ ನಾನು ಅಲ್ಲೇ. ಯಾಕೆ ತಿಕ್ಕೋಬೇಕು ಬೇಕಂತಂದ್ರೆ ಸಂವೇದನೆಯನ್ನು ಕ್ರಿಯೇಟ್ ಮಾಡ್ಕೊಳ್ಳಿ ಅಂತ. ಇಲ್ಕಂದ್ರೆ ನಾ ಇಲ್ಲಿ ಕುಂತೆ, ನೀವು ಅಲ್ಲಿ ಕುಂತ್ರಿ, ಏನೂ ಅನಿಸ್ಲಿಲ್ಲ ಅಂತೀರಿ. ಖಂಡಿತವಾಗಿ ಅನಿಸಿರ್ತದೆ. ಆದರೆ ನಿಮಗೆ ಕನ್ಫ್ಯೂಷನ್ ಆಗ್ಬಾರ್ದು, ಗುರುಗಳು ಕೊಟ್ಟರು ಇಲ್ಲ ಅನ್ನೋದು ಗೊತ್ತಾಗಬೇಕಂತ ತಿಳ್ಕೊಂಡು ನಾನು ಆ ಭಾಗವನ್ನು, ಈ ಭಾಗ ಅಥವಾ ಈ ಭಾಗ, ಹೆಚ್ಚಾಗಿ ನೈಂಟಿ ಪರ್ಸೆಂಟ್ ನಾನು ಬ್ರಹ್ಮರಂಧ್ರವನ್ನೇ ಹೇಳ್ತೀನಿ. ಬ್ರಹ್ಮರಂಧ್ರಕ್ಕನ್ನು ಈ ಥರ ತಿಕ್ಕೊಳ್ಳಿ ನೋಡಿ, ಮೂರು ಬೆರಳು, ಈ ಹೆ ಕೆರಿಬೆರಳಿಲ್ಲ, ಹೆಬ್ಬೆರಳಿಲ್ಲ, ಈ ಮಧ್ಯಮ ಮೂರು ಬೆರಳನ್ನು ತಿಕ್ಕೊಳ್ತೀರಿ ಈ ಥರ ಹೀಗೆ ಮೃದುವಾಗಿ. ಎಷ್ಟು ನಿಮಿಷ? ಐದು ನಿಮಿಷ ಮಿನಿಮಮ್ ಐದು ನಿಮಿಷ ತಿಕ್ಕೊಳ್ಳೇಬೇಕು, ಉಜ್ಜಿಕೊಳ್ಳೇಬೇಕು, ಮಸಾಜ್ ಮಾಡ್ಕೋಬೇಕು ಅದನ್ನು. ಯಾಕಂದರೆ ಬ್ರಹ್ಮರಂಧ್ರವನ್ನು ಆ್ಯಕ್ಟಿವ್ ಮಾಡ್ತೀವಿ ನಾವು. ಮತ್ತು ಅದನ್ನು ಏನಪ್ಪ ಅಂತಂದ್ರೆ ಸ್ವಲ್ಪ ಮೃದು ಮಾಡ್ತೀವಿ. ತಿಕ್ಕು ತಿಕ್ಕಿ ತಿಕ್ಕಿ ಸ್ವಲ್ಪ ಅದು ಸೆನ್ಸೇಷನಲ್ ಒಂದು ಇದನ್ನು ಕ್ರಿಯೇಟ್ ಆಗ್ತದೆ, ಅಲ್ಲಿ ಸೆನ್ಸೇಷನ್ ಕ್ರಿಯೇಟ್ ಆಗ್ತದೆ. ಆ ಹೊತ್ತಿನಾಗ ನಾವಿಲ್ಲಿ ದೀಕ್ಷಾ ಕೊಡುವ ಕಾಲಕ್ಕೆ ಕಳಿಸಿದಂಥ ಒಂದು ಶಕ್ತಿ ಏನದಲ್ಲ ಅಲ್ಲಿ ಎಂಟರಾಗಿ ನಿಮ್ಮ ಎದುರು ಹೋಗ್ತದೆ. ಇಲ್ಲಿ ನಾವೇನು ಮಾಡ್ತೀವಪ್ಪ ಅಂತಂದ್ರೆ, ನಿಮಗೆ ದೀಕ್ಷಾ ಕೊಡೋ ಕಾಲಕ್ಕೆ ನಿಮ್ಮ ಫೋಟೋ ನೆನೆಸ್ಕೊಂಡು ನಿಮ್ಮ ತಲೆ ಮೇಲೆ ಕೈ ಇಟ್ಟಿವಿ ಅಂತ ನಾವು ಭಾವಿಸಿ ನಾವು ಕಳಿಸ್ತಿರ್ತೀವಿ. ಖಂಡಿತವಾಗಿಯೂ ಅದು ವರ್ಕೌಟ್ ಆಗುತ್ತೆ. ಆದರೆ ನೀವೇನು ಮಾಡಬೇಕು, ಇಷ್ಟು ತಿಕ್ಕೊಂಡು ನನ್ನನ್ನು ನೋಡಿರ್ತೀರಿ ನೀವು, ಈ ವಿಡಿಯೋದೊಳಗೆ ನೋಡಿರ್ತೀರಿ. ಈವನ್ ಬೇಕಾದ್ರೆ ಕೆಲವು ಮಂದಿ ಕನ್ಫ್ಯೂಷನ್ ಆತಪ್ಪ ಅಂತಂದ್ರೆ ವಿಡಿಯೋ ಕಾಲ್ ಮಾಡಿರಿ. ಅವಾಗ ಸ್ವಲ್ಪ ವಿಡಿಯೋ ಕಾಲ್ ಮಾಡಿ ನನ್ನ ರೂಪವನ್ನು ನೀವು ಕಣ್ಣಾಗಿ ಇಟ್ಕೊಳ್ಳಿ. ಇಟ್ಕೊಂಡು ಗುರುಗಳು ನನ್ನ ತಲೆ ಮ್ಯಾಗ ಕೈ ಇಟ್ಟಾರ ಈ ಥರ, ಇಷ್ಟೇ ಒತ್ತಬೇಡ್ರಿ, ಒತ್ತು ಒತ್ತದಲ್ಲ, ಗುರುಗಳು ಇಷ್ಟು ಕೈ ಇಟ್ಟಾರಪ್ಪ, ಒಂದು ಇಂಚು ಅಂತರದ ಮೇಲೆ ನನ್ನ ತಲೆ ಮೇಲೆ ಕೈ ಇಟ್ಟಾರ ಗುರುಗಳು, ಹಸ್ತ ನನ್ನ ಮೇಲೆದ ಇಂತು ಭಾವಿಸ್ರಿ.
ಅಷ್ಟು ಭಾವಿಸ್ರಿ ಏನಾಗುತ್ತೆ ಅನ್ಬೇಡ್ರಿ. ಈಗ ನಾ ಹೇಳ್ತೀನಿ, ಒಂದಿಷ್ಟು ನಾನು ಹುಂಚಿ ಹುಳಿ ತಿಂತೀನಿ ಅಂತ ಭಾವಿಸ್ಕೊರಿ, ಬೇಕಾರೆ ಬಾಯ ನೀರು ಬರ್ತಾವೆ. ಬುಂದೆ ತಿಂತೀನಿ ಅಂತ ಭಾವಿಸ್ಕೊರಿ, ಗುಲಾಬ್ ಜಾಮೂನ್ ತಿಂತೀನಿ ಅಂತ ಬರೀ ಕಲ್ಪನಾ ಮಾಡ್ಕೋರಿ, ಭಾವಿಸ್ರಿ, ಬಾಯಾಗ ನೀರು ಬರ್ತಾವ, ಒಂಥರ ಆನಂದದ ಭಾವ ಬರ್ತದ. ಮತ್ತು ಯದ್ಭಾವಂ ತದ್ಭವತಿ, ನೀವೇನು ಭಾವಿಸ್ತೀರೋ ಅದು ಆಗ್ತದೆ. ಅದಕ್ಕೆ ಗುರುಗಳ ಕೈ ಇಟ್ಟಾರಪ್ಪ, ದೀಕ್ಷೆ ಕೊಡಕತ್ತಾರ, ಇದು ಮಾಡ್ಕೊಳ್ಬೇಕು. ನೀವು ತಿಕ್ಕೊಂಡಿರ್ತೀರಿ, ತಿಕ್ಕೊಂಡ ಮೇಲೆ ಕಣ್ಣು ಮುಚ್ಕೊಂತೀರಿ, ಕಣ್ಣು ಮುಚ್ಕೊಂಡು ಶಾಂತ ಕೊಡ್ತೀರಿ. ಬಟ್ ಲಕ್ಷ್ಯ ಎಲ್ಲ ನೀವು ಇಲ್ಲಿ ಕೊಡಬೇಕು. ಲಕ್ಷ್ಯ ಎಲ್ಲ ಇಲ್ಲೇ ಇರ್ತದೆ. ಕಣ್ಣು ಮುಚ್ಚಿರ್ತೀರಿ, ಕಣ್ಣು ಮುಚ್ಚಿರ್ತೀರಿ, ಬಟ್ ಲಕ್ಷ್ಯ ಎಲ್ಲ ಎಲ್ಲಿ ಕೊಡ್ಬೇಕು, ಎಲ್ಲಿ ಕೊಡ್ಬೇಕು ಅಂತ ಇಲ್ಲ, ಇಲ್ಲಿ ಕೊಡಬೇಕು. ಕಣ್ಣು ಮುಚ್ಕೊಂಡು ಅಂತರ್ಮುಖಿ ಆಗ್ರಿ, ಲಕ್ಷ್ಯ ಎಲ್ಲ ಇಲ್ಲಿ ಕೊಡ್ರಿ. ಇಲ್ಲಿ ಕೊಟ್ಟ ಮೇಲೆ ಭಾವಿಸಬೇಕು, ನಾನು ಬ್ರಹ್ಮರಂಧ್ರದ ಮೇಲೆ ಕಾನ್ಸಂಟ್ರೇಷನ್ ಮಾಡ್ತಾಯಿದ್ದೀನಿ, ಗುರುಗಳು ನನಗೆ ದೀಕ್ಷಾ ಕೊಡ್ತಾ ಇದ್ದಾರೆ, ನನ್ನ ತಲೆಯ ಮೇಲೆ ಅವರ ಹಸ್ತ ಇದೆ ಅಂತ ಭಾವಿಸ್ಕೋರಿ. ಮುಗೀತು. ಐದು ನಿಮಿಷ ತಿಕ್ಕೊಳ್ಳೋದದ, ಇಪ್ಪತ್ತು ನಿಮಿಷ ಕೂಡೋದದ. ಅದು ಆ್ಯಕ್ಚುಲಿ ಗಂಡ್ಮಕ್ಕಳಿಗೆ ಫೈವ್ ಪ್ಲಸ್ ಫಿಫ್ಟೀನ್ ಇದು ಟ್ವೆಂಟಿ ಒನ್ ಅಂತಾರೆ, ಈಗ ಹೆಣ್ಮಕ್ಳಿಗೆ ಫೈವ್ ಪ್ಲಸ್ ಫಿಫ್ಟೀನ್ ಅಂತಾರೆ. ಹಂಗೆ ಹೇಳ್ತಾ ಐತದು. ಐದು ನಿಮಿಷ ತಿಕ್ಕೋಬೇಕು, ಹದಿನೈದು ನಿಮಿಷ ಕೂಡಬೇಕು ಹೆಣ್ಮಕ್ಳು. ಆ ನಂತರ ಗಂಡ್ಮಕ್ಳು ಐದು ನಿಮಿಷ ತಿಕ್ಕೋಬೇಕು, ಇಪ್ಪತ್ತೊಂದು ನಿಮಿಷ ಕೂಡಬೇಕು. ಯಾಕಂದರೆ ಮನಸ್ಸು ಚಂಚಲ, ಅದು ಎಷ್ಟು ಯಾವಾಗ ಕಾನ್ಸಂಟ್ರೇಟ್ ಮಾಡ್ತದೆ, ಯಾವಾಗ ಒಗ್ಗೂಡ್ತದೆ ಅನ್ನೋದು ಕೊಂಚ ಶಾಸ್ತ್ರದ. ಅದನ್ನು ಕನ್ಫ್ಯೂಷನ್ ಮಾಡಿಸ್ಬಾರ್ದು ಅಂತ ತಿಳ್ಕೊಂಡು ನಿಮ್ಗೆ ಹಿಂಗೆ ಹಿಂಗೆ ಕುಂತ್ರಪ್ಪ ಅಂದ್ರೆ ಚಲೋ ಅಂತ ಅನ್ಸಿದ್ರೆ ಇಪ್ಪತ್ತೊಂದು ನಿಮಿಷನೇ ಕೂತ್ಕೊಳ್ಳಿ. ಹೆಣ್ಮಕ್ಳು ಹದಿನೈದು ನಿಮಿಷ ಫಿಕ್ಸ್ ಅದು. ಗಂಡ್ಮಕ್ಳು ಹದಿನೈದು ನಿಮಿಷನೂ ಕೂಡ್ರಿ ಅಥವಾ ಹದಿನ ಇಪ್ಪತ್ತೊಂದು ನಿಮಿಷನೂ ಕೊಡ್ಬೋದು, ನಿಮಗೆ ಇಷ್ಟ. ಹದಿನೈದು ಮತ್ತೆ ಕನ್ಫ್ಯೂಷನ್ ಮಾಡ್ಬೇಡ್ರಿ ಪ್ಲೀಸ್. ಹಾಂ, ಇಪ್ಪತ್ತೊಂದು ನಿಮಿಷರ ಕೂಡ್ರಿ. ಐದು ನಿಮಿಷ ತಿಕ್ಕೊಳ್ಳೋದು ಇಬ್ಬರು, ಸ್ತ್ರೀಯರಲ್ಲಿ ಪುರುಷರಲ್ಲಿ ಐದು ನಿಮಿಷ ತಿಕ್ಕೋಬೇಕು. ಪುರು ಸ್ತ್ರೀಯರು ಹದಿನೈದು ನಿಮಿಷ ಕುಂತ್ರೆ ಸಾಕು, ಪುರುಷರು ಇಪ್ಪತ್ತೊಂದು ನಿಮಿಷ ಕೂಡಬೇಕು, ಇಲ್ಲ ಹದಿನೈದು ನಿಮಿಷ ಕೊಡಬೇಕು. ಕನ್ಫ್ಯೂಸ್ ಮಾಡ್ಬೇಡ್ರಿ. ಕೂತ್ಕೊಂಡು ಏನು ಮಾಡಬೇಕು, ಅಲ್ಲೇ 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 ಲಕ್ಷ ಕೊಡ್ತೀರಿ. ಈಗ ಸಮಯ ಬ ಇದು ನಿಮಗೆ ಹೆಂಗೆ ಮತ್ತು ಸಮಯ ಆತನ ಗೊತ್ತು ಮಾಡ್ಕೊಳಕ ನೀವು ಮೊದಲೇ ಒಂದು ಅಲಾರಾಮ್ ಇಟ್ಕೋರಿ. ಹದಿನೈದು ನಿಮಿಷಕ್ಕೆ ಅಥವಾ ಇಪ್ಪತ್ತೊಂದು ನಿಮಿಷಕ್ಕೆ ಅಲಾರಾಮ್ ಇಟ್ಕೋಬೇಕು. ಇದಕ್ಕಿಂತ ಮುಂಚೆ ಒಂದು ಎಚ್ಚರಿಕೆ ಏನಿರಬೇಕಪ್ಪ ಅಂದ್ರೆ, ಧ್ಯಾನಕ್ಕೆ ಇದು ದೀಕ್ಷೆ ತೆಗೆದುಕೊಳ್ಳುವ ಕಾಲಕ್ಕೆ ಡಿಸ್ಟರ್ಬೆನ್ಸ್ ಆಗಲಾರ್ದಂಗೆ, ಅಂದ್ರೆ ಫೋನ್ ಬರಲಾರ್ದಂಗೆ, ಯಾರಾದರೂ ಕೂಗಲಾರ್ದಂಗೆ ವ್ಯವಸ್ಥೆ ಮಾಡ್ಕೋಬೇಕು. ನೀವು ಒಬ್ಬರೇ ಇದ್ರಪ್ಪ ಅಂತಂದ್ರೆ, ಒಂದು ಯಾರಾದರೂ ನಿಮ್ಗೆ ಬರ್ತಾರ ಅನ್ನೋ ಅನ್ಸಿದ್ರಪ್ಪ, ಒಂದು ಬೋ ಒಂದು ಚೀಟಿ ಬರೆದಿಟ್ಟೆ, ನಾನು ಧ್ಯಾನದ ಧ್ಯಾನಕ್ಕೆ ಕುಂತಿದ್ದೀನಿ, ದಯವಿಟ್ಟು ಕಾಯಿರಿ. ಅಥವಾ ನಿಮ್ಮ ಮನೆಯೊಳಗೆ ಯಾರಿದ್ರಪ್ಪ ಅಂದ್ರೆ ನಾನು ಸ್ವಲ್ಪ ಧ್ಯಾನ ಮಾಡಕತ್ತೀನಿ, ನನಗೆ ಯಾರು ಬಂದ್ರೆ ಕೂಡಿಸ್ರಿ ಅಂತ ಹೇಳ್ರಿ. ಅಥವಾ ಫೋನು ಏರೋಪ್ಲೇನ್ ಮೋಡ್ದಾಗ ಇಡ್ರಿ, ಅಥವಾ do not disturb ಮೋಡ್ದಾಗ ಇಡ್ರಿ. ಇಷ್ಟು ಮಾಡಿಕೊಂಡು ಹದಿನೈದು ನಿಮಿಷ ಕೂಡ್ರಿ. ನೂರಕ್ಕೆ ನೂರು ಪರ್ಸೆಂಟೇಜು ಈ ದೀಕ್ಷೆ ನಿಮಗೆ ಭಾಳ ಒಂದು ವಂಡರ್ಫುಲ್ ಇದನ್ನು ಕೊಡ್ತದೆ. ಹಾಗಾದ್ರೆ ದೀಕ್ಷೆ ಅನ್ನೋದರೇ ಏನು? ದೀಕ್ಷೆ ಅನ್ನೋದ್ರೆ ವರ್ಗಾವಣೆ, ಹಸ್ತಾಂತರ. ನಾ ಹೇಳಿದ್ನಲ್ಲ, ಒಂದು ಶಕ್ತಿಯ ವರ್ಗಾವಣೆ, ಹಾಂ, ಒಂದು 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 ಶಕ್ತಿ, ಅಥವಾ ಒಂದು ಪ್ರಾಣ, ಒಂದು ಪ್ರಾಣ, ಒಂದು ಒಂದು ಏನಂತಿರೋದಕ್ಕೆ ಈಗ ಆ್ಯಕ್ಚುಲಿ ಯಾಕೆ ದೀಕ್ಷೆ ಬೇಕಂತ ಎಷ್ಟೋ ಮಂದಿ ಪ್ರಶ್ನೆ ಹಾಕ್ತಾರೆ. ಯಾತಕ್ಕಪ್ಪ ಅಂದ್ರೆ ಈ ನನ್ನ ವಿಡಿಯೋ ನೋಡ್ತೀರಿ, ಮಹಾಶಾಬರಿ ಮಂತ್ರ ಅಥವಾ ಮಹಾಶಾಬರಿ ಆಹ್ವಾನ ಮಂತ್ರ ನೋಡ್ಕೊಂಡು ನಿಮ್ಮಷ್ಟಕ್ಕೆ ನೀವೇ ಮಾಡ್ಕೊತೀರಿ. ಆದ್ರೆ ಬಂಧುಗಳೇ, ನಾನು ನಿಮಗೆ ಹೇಳ್ತೀನಿ, ಅದು ಬರೀ ಮಂತ್ರ, ಕಾಗದದ ಮಂತ್ರ ಮತ್ತು ಮೊಬೈಲ್ ಮಂತ್ರ ಆಗಿರ್ತದೆ. ಅದಕ್ಕೆ ಪ್ರಾಣ ಪ್ರತಿಷ್ಠೆ ಮಾಡಬೇಕು, ಚೈತನ್ಯ ಪ್ರತಿಷ್ಠೆ ಮಾಡಬೇಕು, ಶಕ್ತಿ ಪ್ರತಿಷ್ಠ ಪ್ರತಿಷ್ಠಾನ ಮಾಡಬೇಕು. ಅದನ್ನು ಶಕ್ತಿ ಪ್ರತಿಷ್ಠಾನ ಮೊನ್ನೆ ನೋಡಿದ್ರೆ ರಾಮಲಲ್ಲಾನಿಗೆ ಪ್ರಾಣ ಪ್ರತಿಷ್ಠೆ ಮಾಡಿದ್ರೆ ಹಂಗೆ ಅದು ಶಿಲೆ ಇತ್ತು, ಅದು ದೇವರಾತು. ಈಗ ಹಾಗಿದು ಬರೀ ಮಂತ್ರ ಇತ್ತು, ಈಗ ಗುರುಮಂತ್ರ ಆಯ್ತು ಇದು. ಗೊತ್ತಾಯ್ತಲ್ಲ? ಕಾರಣ ಪ್ರತಿಯೊಬ್ಬರು ದೀಕ್ಷೆ ತಗೊಳ್ಳೇಬೇಕು, ಅದು ಅನಿವಾರ್ಯ. ಮಂತ್ರ ದೀಕ್ಷೆಯನ್ನು ಈ ಯಾವುದೇ ಆದ ಇರಲಿ, ಮಹಾಮಂತ್ರ ಮೃತ್ಯುಂಜಯ ದೀಕ್ಷೆ ಇರಲಿ, ಇದು ಗಾಯತ್ರಿ ಇರಲಿ, ಅಥವಾ ವೀರಭದ್ರ ದೇವ್ರದ್ದಿರಲಿ, ಯಾವುದೇ ಮಂತ್ರವನ್ನು ಗುರುಮುಖಿಯನ್ನು ತೊಗೊಂಡ್ರೆ ಹೆಚ್ಚು ಶಕ್ತಿ ಇರ್ತದೆ. ಹಂಗೆ ಅಂದರೂ ಕೂಡ ಬರ್ತದೆ ಕರೆ, ಅದು ನಾನು ಹೆಂಗೆ ಹೇಳಿ ನಾನು ಅದರ ಸ್ವಲ್ಪ ಒಂದು ಕೆಲವೊಂದಷ್ಟು ಇದರಿಂದ ವಂಚಿತರಾಗ್ತೀರಿ ಇಷ್ಟೇ. ಬರಬೇಕಾದ ಅನುಭವ ಬರೋದಿಲ್ಲ, ಬರಬೇಕಾದ ಶಕ್ತಿ ಎಷ್ಟು ಬರಬೇಕಾಗಿತ್ತು ಅಷ್ಟು ಬರೋದಿಲ್ಲ. ಕಾರಣ ಯಾಕೆ? ಏನು ಗಂಟು ಹೋಗ್ತದೆ? ನೀವು ಪ್ರತಿಯೊಂದಕ್ಕೂ ಮತ್ತು ಗುರುದಕ್ಷಿಣೆ ಕೊಡಬೇಕಂತಿಲ್ಲ, ಮತ್ತು ಗುರುದಕ್ಷಿಣೆಗೆ ಇಷ್ಟೇ ಕೊಡಬೇಕಂತಿಲ್ಲ, ಯಾಕೆ ಒದ್ದಾಡ್ತೀರಿ? ಕಾರಣ ಪ್ರತಿಯೊಂದು ಮಂತ್ರವನ್ನು ಗುರುಮುಖೇನ ದೀಕ್ಷೆಯನ್ನು ತೆಗೆದುಕೊಂಡು ಅನ್ಬೇಕಾಗತ್ತೆ. ಕಾರಣ ಇದು ಈ ಥರದ್ದು. ಸೊ ಒಂದು ಫೋಟೋ ಕಳಿಸ್ಬೇಕು, ಎರಡನೇದು ಸ್ವಲ್ಪ ಗುರುದಕ್ಷಿಣೆ ಕಳಿಸ್ಬೇಕು. ಗುರುದಕ್ಷಿಣೆ ಕಳಿಸಿ ಆದಮೇಲೆ ಸಮಯ ಕೊಡ್ರಿ, ವಾ ದಿನ ಹೇಳ್ರಿ, ಆ ಕಾಲಕ್ಕೆ ಹಿಂಗೆ ತಯಾರು ಮಾಡ್ಕೊಂಡು ಕೂಡ್ರಿ. ತಯಾರು ಮಾಡ್ಕೊಂಡು ಕೂತ್ಕೊಂಡು ನಾ ತಿಕ್ಕೋ ಅಂತ ಹೇಳ್ತೀನಿ. ತಿಕ್ಕೊಂಡಾಗ ಐದು ನಿಮಿಷ ತಿಕ್ಕೋಬೇಕು, ಕಣ್ಣು ಮುಚ್ಕೋಬೇಕು, ಗುರುಗಳು ನನ್ನ ತಲೆ ಮೇಲೆ ಕೈ ಇಟ್ಟರೆ ಅಂತ ತಿಳ್ಕೊಬೇಕು, ಅಲ್ಲಿಂದ ಶಕ್ತಿ ಹರಿದು ಬರ್ತತ ಅಂತ ತಿಳ್ಕೊಂಡು ಅಲ್ಲೇ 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 ಲಕ್ಷ್ಯ ಕೊಡಬೇಕು. ಮತ್ತು ಇದು ಅಲಾರಾಮ್ ಇಟ್ಕೊಂಡು ಕೂತ್ಕೊಂಡು ಅದನ್ನು ಮತ್ತೆ ಹೇಳ್ಬೇಕು. ಎದ್ದ ಮೇಲೆ ಗುರುಗಳಿಗೆ ನಿಮ್ಮ ಅನುಭವವನ್ನು ಹೇಳ್ಕೊಳ್ಬೇಕು. ಅದು ಆದಮೇಲೆ ಮ ನಿಮ್ಮ ಕಡೆ ಮಂತ್ರ ಇರದೇ ಹೋಗಿದ್ರೆ ಸ್ಕ್ರೀನ್ಶಾಟ್ ಮಾಡಿ ನಾನು ಕಳಿಸ್ತೀನಿ, ಅಥವಾ ಇತ್ತಪ್ಪ ನೀವು ಬರ್ಕೊಂಡಿದ್ರೆ ಆ ಮಾತು ಬೇರೆ. ಅದಕ್ಕೆ ಮಂತ್ರ ಇರದಿದ್ರೆ ಹೇಳ್ರಿ, ನಿಮ್ಮ ವಾಟ್ಸ್ಯಾಪ್ ನಂಬರಿಗೆ ನಾನು ಮಂತ್ರವನ್ನು ಕಳಿಸ್ತೀನಿ. ದೀಕ್ಷೆ ಮುಗಿದ ತಕ್ಷಣ ನೀವು ಒಂದು ನೂರ ಎಂಟು ಮಂತ್ರವನ್ನು ಹೇಳಲೇಬೇಕು. ಅಥವಾ ಎಲ್ಲರೂ ಕುಂತಿದ್ರಪ್ಪ ಅಂದ್ರೆ ಮೊದಲು ಪ್ರಾರಂಭದಲ್ಲಿ ಐದು ಹೇಳ್ರಿ, ಮುಂದೆ ಮನೆಗೆ ಅಥವಾ ಸ್ವಸ್ಥಾನಕ್ಕೆ ಅಥವಾ ಸಾಧನಾ ಮಾಡ್ಕೊಳ್ಳೋ ಪ್ರಶಸ್ತ ಟೈಮ್ ಸಿಕ್ಕಾಗ ಅದಕ್ಕೆ ಒಂದು ನೂರ ಎಂಟು ಹೇಳಲೇಬೇಕು.
ಹೌದಾ? ಮುಂದೆ ಎಷ್ಟು ಹೇಳಬೇಕು, ಏನು ಮಾಡಬೇಕು ಅನ್ನೋದು ನಿಮಗೆ ತಂತ್ರ, ಇದು ಏನು ಸಂದೇಹಗಳು ಶುರು ಆಕವ. ಇದು ನೆಕ್ಸ್ಟ್ ಎಪಿಸೋಡ್ನೊಳಗೆ ಸಾಧನಾ, ಇದನ್ನು ಹೆಂಗೆ ಸಾಧನೆ ಮಾಡ್ಕೋಬೇಕು, ಎಷ್ಟು ಅನ್ಬೇಕು ಅನ್ನೋ ನಿಮ್ಮ ಸಂದೇಹಗಳಿಗೆ ನಾನು ಉತ್ತರಿಸ್ತೀನಿ ಮುಂದೆ. ಯಾಕಂದರೆ ಇದರೊಳಗೆ ಹೇಳ್ಬೋದಿತ್ತು, ಒಂದು ತಾಸಾಗುತ್ತೆ. ಈಗಲೇ ಸುಮಾರು ಹದಿನೆಂಟು ಇಪ್ಪತ್ತು ನಿಮಿಷ ಆಯಿತು. ನಿಮಗೆ ಹೆಚ್ಚು ಹೊತ್ತು ನೋಡಲಿಕ್ಕೆ ವ್ಯವಧಾನ ಇರೋದಿಲ್ಲ. ನಿಮ್ಮ ಸಲುವಾಗಿ ನಾ ಇಷ್ಟು ಒದರ್ಕೊಂತಿರ್ತೀನಿ ಕರೆ, ಭಾಳ ಆಯ್ತು ಅಂತ ಅಂದ್ರೆ ನಾ ಏನು ಮಾಡಲಿ ಹೇಳಿ. ಆದ ಕಾರಣ ಮತ್ತೊಂದು ಇದು ನೆಕ್ಸ್ಟ್ ಒಂದು ಕ್ಲಿಪ್ಪನ್ನು ನಾನು ಈ ಶಾಬರಿ ದೀಕ್ಷೆಯ ನಂತರ ನಿಮ್ಮ ಸಾಧನೆ ಹೇಗಿರಬೇಕು ಮತ್ತು ಸಿದ್ಧಿ ಸಿದ್ಧಿ ಹೇಗೆ ಮಾಡ್ಕೋಬೇಕು, ಎಷ್ಟು ಸರಿ ಅನ್ಬೇಕು, ಎಷ್ಟು ಸರಿ ಅನ್ಬೇಕು, ಸಿದ್ಧಿ ಹ್ಯಾಂಗೆ ಮಾಡ್ಕೋಬೇಕು ಅನ್ನೋದ್ರ ವಿವರಗಳನ್ನು ನೆಕ್ಸ್ಟ್ ಎಪಿಸೋಡ್ನೊಳಗೆ ನಿಮ್ಗೆ ಕೊಟ್ಟಿರ್ತೀನಿ. ಅದನ್ನು ಅದು ಆದಮೇಲೆ ಇದನ್ನು ಮುಂದೆ ಬಳಕೆ ಹೇಗೆ ಮಾಡ್ಕೋಬೇಕು, ಹಿಂಗೆ ಮೂರು ಎಪಿಸೋಡ್ನೊಳಗೆ ನಾನು ಕ್ಲಿಯರ್ ಕಟ್ ಇದನ್ನು ಕೊಡ್ತೀನಿ. ಕ್ಲಿಯರ್ ಕಟ್ ಕೊಡ್ತೀನಿ ಸಹಿತ ಮತ್ತು ಕನ್ಫ್ಯೂಷನ್ ಕ್ರಿಯೇಟ್ ಆಗುತ್ತಾ. ಅದಕ್ಕೆ ದಯವಿಟ್ಟು ಮತ್ತೆ ಪ್ರಶ್ನೆ ಹಾಕಿ, ಕಾಮೆಂಟ್ ಬಾಕ್ಸ್ನೊಳಗೆ ಹಾಕಿ ಕೇಳ್ಕೊಳ್ಳಿ. ಇವೆಲ್ಲ ನಾನು ಹೇಳಬೇಕಾದ್ರೆ ಕಮೆಂಟ್ ಬಾಕ್ಸ್ನೊಳಗೆ ನೀವು ಹಾಕಿದ್ದಕ್ಕೆ ಮತ್ತು ಅನೇಕ ಪ್ರಶ್ನೆಗಳನ್ನು ಹಾಕಿದ್ದಕ್ಕೆ ಅದರ ಪ್ರತಿಫಲವಾಗಿ ನಿಮಗೆ ಕ್ಲಾರಿಟಿ ಕೊಡಲಿಕ್ಕೆ ನಾನು ಹೇಳಿದ್ದೀನಿ. ಶ್ರೀ ಗುರುದೇವ್. ಮತ್ತು ಕನ್ಫ್ಯೂಷನ್ ಉಳಿದ್ರಪ್ಪ ಅಂದರೆ ತಾವು ಕೇಳ್ಬೋದಾಗಿದೆ. ನಿಮ್ಗೆ ಒಳ್ಳೇದಾಗಲಿ.